Hey guys, welcome back to the channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ರಾಕ್, Romanrigns ಹಾಗೆ Codyrodes ಅವರ WrestleMania ಪ್ಲಾನ್ಸ್ಗಳ ಬಗ್ಗೆ ಮಾತಾಡ್ತೀನಿ. ಎಸ್, ರೀಸೆಂಟ್ ಆಗಿ ನಮ್ಮ ಡೇವ್ ಮೆಲ್ಜನ್ ಅವರು ಒಂದು ಅಪ್ಡೇಟ್ನ ಕೊಡ್ತಾರೆ. ಆ ಅಪ್ಡೇಟ್ ಏನಪ್ಪಾ ಅಂದ್ರೆ, WrestleMania ಫಾರ್ಟಿ ಒನ್ನಲ್ಲಿ ನಮಗೆ ರಾಕ್ ಹಾಗೆ Codyrodes ಅವರ ನಡುವೆ ಚಾಂಪಿಯನ್ ವರ್ಸಸ್ ಚಾಂಪಿಯನ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಇವನ್ ನಮ್ಮ ರಾಕ್ ಅವರು ಈ ಒಂದು ಮ್ಯಾಚ್ನ ಟೈಟಲ್ ವರ್ಸಸ್ ಟೈಟಲ್ ಮ್ಯಾಚ್ ಆಗಿ ಕೂಡ ರಸಲ್ ಮೇನಿಯಾದಲ್ಲಿ ಬುಕ್ ಮಾಡೋಣ ಅಂತ ಡಬ್ಲ್ಯೂ ಡಬ್ಲ್ಯೂಗೆ ತಿಳಿಸ್ತಾ ಇದಾರಂತೆ. ಯಾಕಂದ್ರೆ ನಮ್ಮ ರಾಕ್ ಅವರ ಬಳಿ ಈಗ ಪೀಪಲ್ ಚಾಂಪಿಯನ್ಶಿಪ್ ಇದೆ ಅಂಡ್ ನಮ್ಮ Codyrodes ಅವರ ಬಳಿ ಈಗ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ಶಿಪ್ ಇದೆ. ಅಂಡ್ ನಾವು WrestleMania ಫಾರ್ಟಿ ಮುಗಿದ ಕೂಡಲೇ ನೆಕ್ಸ್ಟ್ ಮಂಡೇ ನೈಟ್ ರಾಲಿ ಒಂದು ಸಿನಾರಿಯೋ ಕೂಡ ನೋಡಿದ್ವಿ. ನಮ್ಮ ರಾಕ್ ಅವರು ಬರ್ತಾರೆ, Codyrodes ಅವರ ಬಳಿ ನಾನು ನಿನ್ನ ಚಾಂಪಿಯನ್ಶಿಪ್ನ ಇಟ್ಕೋಬಹುದಾ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ Codyrodes ಅವರು ಹೌದು ಇಟ್ಕೋಬಹುದು, ಬಟ್ ನಾನು ಒಂದೇ ಒಂದು ಬಾರಿ ನಿನ್ನ ಪೀಪಲ್ ಚಾಂಪಿಯನ್ಶಿಪ್ನ ಇಟ್ಕೊಂಡ್ರೆ ಮಾತ್ರ ಅಂತ Codyrodes ಅವರು ಪೀಪಲ್ ಚಾಂಪಿಯನ್ಶಿಪ್ನ ಇಟ್ಕೋತಾರೆ. ಅಂಡ್ ನಮ್ಮ ರಾಕ್ ಅವರು ಅನ್ಡಿಸ್ಪ್ಯೂಟೆಡ್ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ಶಿಪ್ನ ಇಟ್ಕೋತಾರೆ. ಆಗ ನಮ್ಮ ರಾಕ್ ಅವರು ಹೇಳ್ತಾರೆ, ನಾನು ಡಬ್ಲ್ಯೂ ಡಬ್ಲ್ಯೂಗೆ ರಿಟರ್ನ್ ಆದ ಕೂಡಲೇ ನೀನು ಚಾಂಪಿಯನ್ ಆಗಿರು, ಚಾಂಪಿಯನ್ ಆಗಿಲ್ದೇ ಇರೋ, ನಾನು ನಿನ್ನ ಮೇಲೆ ಬರ್ತೀನಿ ಅಂತ ನಮ್ಮ ರಾಕ್ ಅವರು ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ. ಅಂಡ್ ಈಗ ನಮ್ಮ ಡೇವ್ ಮೆಲ್ಜನ್ ಅವರು ಕೊಡ್ತಿರುವಂತಹ ಅಪ್ಡೇಟ್ಗಳ ಪ್ರಕಾರ ರಾಕ್ ಅವರು ಬಂದ್ರೆ ರಸಲ್ ಮೇನಿಯಾದಲ್ಲೇ ಮ್ಯಾಚ್ ಆಡೋದು. ಸೊ ರಾಕ್ ಅವರು Codyrodes ಅವರಿಗೆ ಮೊದಲೇ ತಿಳಿಸಿರೋದ್ರಿಂದ ನಮಗೆ ರಾಕ್ ಹಾಗೆ Codyrodes ಅವರ ನಡುವೆ ಒಂದು ಮ್ಯಾಚ್ ನೋಡೋದಕ್ಕೆ ಸಿಗಬಹುದು. ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ರಾಕ್ ಅವರು ತಮ್ಮ ಪೀಪಲ್ ಚಾಂಪಿಯನ್ಶಿಪ್ ನ ಆನ್ the line ಇಡ್ಬೋದು ಅಂಡ್ ಆ ಕಡೆ Codyrodes ಅವರು ತಮ್ಮ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ಶಿಪ್ ನ ಆನ್ the line ಇಡಬಹುದು. ಅಂಡ್ ಹಿಂಗೆ ಇವರ ನಡುವೆ ಚಾಂಪಿಯನ್ ವರ್ಸಸ್ ಚಾಂಪಿಯನ್ ಮ್ಯಾಚ್ ಆಗ್ಬಹುದು ಅಂತ ನಮ್ಮ ಡೇವ್ ಮೆಲ್ಜನ್ ಅವರು ಅಭಿಪ್ರಾಯನ ಪಡ್ತಾರೆ. ಈ ರೀತಿ ಒಂದು ಅಪ್ಡೇಟ್ ನ ಕೊಡ್ತಾರೆ. ಗಾಯ್ಸ್, ಅವರು ಈ ರೀತಿ ಅಪ್ಡೇಟ್ ನ ಕೊಟ್ ಕೂಡ್ಲೆ ಟ್ವಿಟ್ಟರ್ ಅಲ್ಲಿ we want Roman ಅನ್ನೋ ಒಂದು ಟ್ವೀಟು ತುಂಬಾನೇ ಟ್ರೆಂಡ್ ಆಗೋದಕ್ಕೆ ಶುರು ಆಗ್ಬಿಡುತ್ತೆ. ಗಾಯ್ಸ್, ನನಗೆ ಪಕ್ಕ ಇದು WrestleMania ಫಾರ್ಟಿ ತರ ಆಗ್ತಾ ಇದೆಯಲ್ಲ. ಅಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ರಾಕ್ ಹಾಗೆ Romanrigns ಅವರ ಮ್ಯಾಚ್ ನ ಪ್ಲಾನ್ ಮಾಡಿದ್ರು. ಆಗ we want ಕೋಡಿ ಅನ್ನೋ ಒಂದು ಟ್ವೀಟು ಟ್ರೆಂಡ್ ಆಗ್ತಾ ಇತ್ತು. ಈಗ ನಮ್ಮ ರಾಕ್ ಅವರು ರಾಕ್ ಹಾಗೆ Codyrodes ಅವರ ಮ್ಯಾಚ್ ನ ಪ್ಲಾನ್ ಮಾಡ್ತಾ ಇದ್ದಾರೆ. ಬಟ್ ಈಗ we want Roman ಅನ್ನೋ ಒಂದು ಟ್ವೀಟು ಟ್ರೆಂಡ್ ಆಗ್ತಾ ಇದೆ. ಗಾಯ್ಸ್, ಈಗ ಹೊಸ ಅಪ್ಡೇಟು ಬರ್ತಿರೋ ಪ್ರಕಾರ ನಮ್ಮ ಡೇವ್ ಮೆಲ್ಜನ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಡೇವ್ ಮೆಲ್ಜನ್ ಅವರು ಕೊಡ್ತಿರ್ತಕ್ಕಂತಹ ಅಪ್ಡೇಟ್ಗಳೆಲ್ಲದೂ ಕೂಡ ತಪ್ಪು ಅನ್ನೋ ಒಂದು ಅಪ್ಡೇಟು ಬರ್ತಾ ಇದೆ. ಎಸ್, ಹೊಸ ಅಪ್ಡೇಟ್ ಏನಪ್ಪಾ ಅಂದ್ರೆ ನಮ್ಮ ರಾಕ್ ಅವರು ಯಾವಾಗ ಬರ್ತಾರೆ, ಅವರ ನೆಕ್ಸ್ಟ್ ಮ್ಯಾಚು ಏನು ಅನ್ನೋದು ಇನ್ನು ಡಬ್ಲ್ಯೂ ಡಬ್ಲ್ಯೂಗೂ ಕೂಡ ಗೊತ್ತಿಲ್ಲ. ರಾಕ್ ಅವರೇ ಬಂದು ಅದನ್ನ ನಿರ್ಧರಿಸಬೇಕು. ರಾಕ್ ಅವರಿಗೆ ಮಾತ್ರ ಅವರ ಪ್ಲಾನ್ಸ್ಗಳು ಗೊತ್ತು. ಅವರು ರಿಟರ್ನ್ ಆದಾಗ ನಮಗೆ ಸಂಪೂರ್ಣವಾಗಿ ಐಡಿಯಾ ಸಿಗುತ್ತೆ ರಾಕ್ ಅವರ ಪ್ಲಾನ್ಸ್ ಏನು ಅನ್ನೋದು ಹೊಸ ಅಪ್ಡೇಟ್ ಆಗಿ ನಿಂತಿದೆ ಅಂತಾನೆ ಹೇಳ್ಬೋದು. ಗೈಸ್, ಸರಿಯಾಗಿ ಗಮನಿಸಿದ್ರೆ ನಮಗೂ ಕೂಡ ಅದೇ ರೀತಿ ಅನ್ಸುತ್ತೆ. WrestleMania ಫಾರ್ಟಿ ಒನ್ ನಲ್ಲಿ ನಮಗೆ ಕೋಡಿ ರೋಡ್ಸ್ ಹಾಗೆ ರಾಕ್ ಅವರ ನಡುವೆ ಪೀಪಲ್ ಚಾಂಪಿಯನ್ಶಿಪ್ ಹಾಗೆ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ಶಿಪ್ಗೆ ಮ್ಯಾಚ್ ನೋಡೋದಕ್ಕೆ ಸಿಗೋದಿಲ್ಲ. I think WrestleMania forty ಒನ್ಗಿಂತ ಮುಂಚೆನೆ ಇವರ ನಡುವೆ ಆ ರೀತಿ ಒಂದು ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ನಮ್ಮ ರಾಕ್ ಅವರು ಈಗ ಶೂಟಿಂಗಿಗೆ ಹೋಗಿದಾರಲ್ಲ, ಸ್ಮ್ಯಾಶಿಂಗ್ ಮಷಿನ್, ಆ ಒಂದು ಮೂವಿಯ ಶೂಟಿಂಗು ಇನ್ನೇನು ಆಗಸ್ಟ್ ಒಂದನೇ ತಾರೀಕು ಎಂಡ್ ಆಗುತ್ತೆ. ಗೊತ್ತಿಲ್ಲ, ಅದಕ್ಕಿಂತ ಜಾಸ್ತಿ ಆ ಶೂಟಿಂಗು ಡಿಲೇ ಆಗಿ ಮುಂದುವರಿಬಹುದು. ಬಟ್ ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ಆಗಸ್ಟ್ ಒಂದನೇ ತಾರೀಕು ನಮ್ಮ ರಾಕ್ ಅವರ ಸ್ಮ್ಯಾಶಿಂಗ್ ಮಷಿನ್ ಮೂವಿಯ ಶೂಟಿಂಗು ಮುಗಿಯುತ್ತೆ. ಅದಾದ್ಮೇಲೆ ನಮ್ಮ ರಾಕ್ ಅವರು ಡಬ್ಲ್ಯೂ ಡಬ್ಲ್ಯೂ ಕಡೆ ಗಮನ ಕೊಡ್ತಾರೆ. ಡಬ್ಲ್ಯೂ ಡಬ್ಲ್ಯೂಗೋಸ್ಕರ ಅವರು ಕೆಲವೊಂದಷ್ಟು ಟ್ರೈನಿಂಗ್ ಸೆಕ್ಷನ್ಸ್ಗಳಿಗೆ ಹೋಗಿ ಅಲ್ಲಿಂದ ಟ್ರೈನಿಂಗ್ನ ಮಾಡ್ಕೊಂಡು ಮತ್ತೊಮ್ಮೆ ಡಬ್ಲ್ಯೂ ಡಬ್ಲ್ಯೂಗೆ ರಿಟರ್ನ್ ಆಗ್ತಾರೆ. ಪ್ರಾಬಬ್ಲಿ ಸಮ್ಮರ್ ಸ್ಲ್ಯಾಮ್ ಮುಗಿದ್ಮೇಲೆ ಯಾವಾಗ ಬೇಕಾದ್ರೂ ನಮಗೆ ರಾಕ್ ಅವರ ರಿಟರ್ನ್ ನೋಡೋದಿಕ್ಕೆ ಸಿಗ್ಬಹುದು. ಸಮ್ಮರ್ ಸ್ಲ್ಯಾಮ್ ಮುಗಿದ ಕೂಡಲೇ ನಮ್ಮ ರಾಕ್ ಅವರು ಬಂದ್ರೆ ಅವರು ಹಂಡ್ರೆಡ್ ಪರ್ಸೆಂಟ್ ಪ್ರಾರಂಭದಲ್ಲಿ ನಮ್ಮ ಕೋಡಿ ರೋಡ್ಸ್ ಅವರ ವಿರುದ್ಧ ಸ್ಟೋರಿ ಲೈನ್ಗೆ ಹೋಗ್ತಾರೆ. ಸೊ ಅದನ್ನ ಗಮನಿಸಿದ್ರೆ ಪ್ರಾಬಬ್ಲಿ ಗೈಸ್ ಸರ್ವೈವರ್ ಸೀರೀಸ್ ಅಥವಾ ರಾಯಲ್ ರಂಬಲ್ ಅಲ್ಲಿ ನಮಗೆ ರಾಕ್ ಹಾಗೆ ಕೋಡಿ ರೋಡ್ಸ್ ಅವರ ನಡುವೆ ಮ್ಯಾಚ್ ನೋಡೋದಿಕ್ಕೆ ಸಿಗಬಹುದು. ಇನ್ನ ಈ ಒಂದು ಮ್ಯಾಚ್ ನ ಡಬ್ಲ್ಯೂ ಡಬ್ಲ್ಯೂ ಅವರು ಬರೀ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ಶಿಪ್ ಗೆ ಮಾತ್ರ ಮಾಡಬಹುದು.
ಅದು.
ನಮ್ಮ ಕೋಡಿ ರೋಡ್ಸ್ ಅವರು ಈ ಒಂದು ಮ್ಯಾಚ್ ಅಲ್ಲಿ ಇಲ್ಲ, ನಾನು ಬರೀ ನನ್ನ ಚಾಂಪಿಯನ್ಶಿಪ್ ಮಾತ್ರ ಆನ್ the line ಇಡೋದಿಲ್ಲ, ನೀನೇನಾದ್ರೂ ಸೋತ್ರೆ ನಿನ್ನ ಹತ್ರ ಕ್ಯಾಚ್ ಫ್ರೇಸ್ ಇದೆಯಲ್ಲ ಪೀಪಲ್ ಚಾಂಪಿಯನ್ ಅನ್ನೋದು, ಅದನ್ನ ನೀನು ನನಗೆ ಕೊಡಬೇಕು, ಅಂಡ್ ನೀನೇನಾದ್ರೂ ಸೋತ್ರೆ ನಾನು ಇನ್ಮೇಲಿಂದ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಪೀಪಲ್ ಚಾಂಪಿಯನ್ ಆಗ್ತೀನಿ ಅಂತ ನಮ್ಮ ಕೋಡಿ ರೋಡ್ಸ್ ಅವರು ಕೂಡ ಹೇಳ್ಬಹುದು. ಅಂಡ್ ಈ ಒಂದು ಮ್ಯಾಚ್ ನಮಗೆ ಟೈಟಲ್ ವರ್ಸಸ್ ಪೀಪಲ್ ಚಾಂಪಿಯನ್ ಅನ್ನೋ ಒಂದು ಪದವಿಗೋಸ್ಕರ ನೋಡೋದಿಕ್ಕೆ ಸಿಗ್ಬೋದು. ಈಗ ನಮ್ಮ ಕೋಡಿ ರೋಡ್ಸ್ ಅವ್ರನ್ನ ನೋಡ್ತಾ ಇದ್ರೆ ಅದೇ ರೀತಿ ನಮಗೆ ಅನ್ನಿಸ್ತಾ ಇದೆ, ಅವರು ಒಳ್ಳೆಯವರಾಗಿ ಕಾಣಿಸ್ಕೋತಾ ಇದ್ದಾರೆ, ಪೀಪಲ್ಸ್ಗಳಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ, ಬರ್ತ್ಡೇ ವಿಶಸ್ಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಕೋಡಿ ರೋಡ್ಸ್ ಅವರು ಈ ರೀತಿ ಒಂದು ಇದನ್ನು ಕೂಡ ಇಡ್ಬೋದು. ಅಂಡ್ ನಮಗೆ ರಾಕ್ ಹಾಗೆ ಕೋಡಿ ರೋಡ್ಸ್ ಅವರ ನಡುವೆ ಮ್ಯಾಚ್ ಆದ್ರೆ ಪೀಪಲ್ ಚಾಂಪಿಯನ್ಶಿಪ್ ಹಾಗೆ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ಶಿಪ್ಗೆ ಮ್ಯಾಚ್ ನೋಡೋದಿಕ್ಕೆ ಸಿಗಬಹುದು ಸರ್ವೈವರ್ ಸೀರೀಸ್ ಅಥವಾ ರಾಯಲ್ ರಂಬಲ್ ಅಲ್ಲಿ. ಈ ಒಂದು ಮ್ಯಾಚ್ ನ ಡಬ್ಲ್ಯೂ ಡಬ್ಲ್ಯೂ ಅವರು ಏನಾದರೂ WrestleMania ಫಾರ್ಟಿ ಒನ್ಗೆ ತಗೊಂಡೋದ್ರೆ ನಿಜವಾಗ್ಲೂ ಗಾಯ್ಸ್ ಡಬ್ಲ್ಯೂ ಡಬ್ಲ್ಯೂ ಫ್ಯಾನ್ಸ್ಗಳಂತೂ ಸುಮ್ಮನೆ ಇರೋದಿಲ್ಲ. ಈಗಾಗಲೇ ಡಬ್ಲ್ಯೂ ಡಬ್ಲ್ಯೂ ಫ್ಯಾನ್ಸ್ಗಳು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿದ್ದಾರೆ ರೋಮನ್ ರೇನ್ಸ್ ಹಾಗೆ ರಾಕ್ ಅವರ ಮ್ಯಾಚಿಗೆ. ಅಂಡ್ ಈಗ ಸ್ಟೋರಿ ಲೈನ್ ಹೋಗ್ತಾ ಇರೋದನ್ನ ನೋಡಿದ್ರೆ ಪ್ರಾಬಬ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ಈ ಬಾರಿಯ ರಸಲ್ ಮೇನಿಯಾಗೆ ರೋಮನ್ ರೇನ್ಸ್ ಹಾಗೆ ರಾಕ್ ಅವರ ನಡುವೆನೆ ಮ್ಯಾಚ್ ನ ಬುಕ್ ಮಾಡಬಹುದು. ಸೊ ಪ್ರಾಬಬ್ಲಿ ಗೈಸ್ ನಮ್ಮ ಕೋಡಿ ರೋಡ್ಸ್ ಹಾಗೆ ರಾಕ್ ಅವರ ಮ್ಯಾಚ್ ಸರ್ವೈವರ್ ಸೀರೀಸ್ ಅಥವಾ ರಾಯಲ್ ರಂಬಲ್ ಅಲ್ಲಿ ನಮಗೆ ನೋಡೋದಿಕ್ಕೆ ಸಿಕ್ಕಿ ಆ ಒಂದು ಮ್ಯಾಚ್ ಅಲ್ಲಿ ನಮ್ಮ ರಾಕ್ ಅವರು ಕೋಡಿ ರೋಡ್ಸ್ ಅವ್ರನ್ನ ಸೋಲಿಸಿ ಹೊಸ ಅನ್ಡಿಸ್ಪ್ಯೂಟೆಡ್ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ ಆಗ್ತಾರೆ. ಅಂಡ್ ಹಿಂಗೆ WrestleMania ತನಕ ನಮ್ಮ ರಾಕ್ ಅವರು ರಿವೀಲ್ ಮಾಡ್ತಾರೆ, ನಾನು ಈ ಒಂದು ಹೊಸ ಬ್ಲಡ್ ಲೈನ್ ನ ಲೀಡರ್ ಅಂತ. ಅಂಡ್ ಹಂಗೆ ಪ್ರಾಬಬ್ಲಿ ನಮ್ಮ ರೋಮನ್ ರೇನ್ಸ್ ಹಾಗೆ ರಾಕ್ ಅವರ ನಡುವೆ ಡಬ್ಲ್ಯೂ ಡಬ್ಲ್ಯೂ ಚಾಂಪಿಯನ್ಶಿಪ್ಗೆ WrestleMania ಫಾರ್ಟಿ ಒನ್ಗೆ ಡಬ್ಲ್ಯೂ ಡಬ್ಲ್ಯೂ ಅವರು ಮ್ಯಾಚ್ ನ ಬುಕ್ ಮಾಡಬಹುದು ಅಂತ ಅನ್ಕೋತೀನಿ. ಈ ಬಾರಿ ನಮ್ಮ ರಾಕ್ ಅವರ ಎರಡು ಮ್ಯಾಚಸ್ಗಳು ನಮಗೆ ನೋಡೋದಿಕ್ಕೆ ಸಿಗುತ್ತೆ.
ಒಂದು ಕೋಡಿ ರೋಡ್ಸ್ ಅವರ ವಿರುದ್ಧ, ಇನ್ನೊಂದು ರೋಮನ್ ರೈನ್ಸ್ ಅವರ ವಿರುದ್ಧ. ನನ್ನ ಪ್ರಕಾರ ಗೈಸ್, ರಸ್ಸಲ್ ಮೇನಿಯಾ ಫಾರ್ಟಿ ಒನ್ ನಲ್ಲಿ ನಮಗೆ ರೋಮನ್ ರೈನ್ಸ್ ಹಾಗೆ ರಾಕ್ ಅವರ ಮ್ಯಾಚ್ ನೋಡೋದಕ್ಕೆ ಸಿಕ್ಕೇ ಸಿಗುತ್ತೆ, ಸಿಗ್ಲೇಬೇಕು. ಯಾಕಂದ್ರೆ ಈ ಬಾರಿ ಏನಾದ್ರೂ ಈ ಒಂದು ಮ್ಯಾಚ್ ಮಿಸ್ ಆದ್ರೆ ಫ್ಯೂಚರ್ ಅಲ್ಲಿ ನನಗೆ ಅನ್ಸೋದಿಲ್ಲ ನೋಡೋದಿಕ್ಕೆ ಸಿಗುತ್ತೆ ಅಂತ. ನೋಡೋಣ ಗೈಸ್, ನಮ್ಮ ರಾಕ್ ಅವರು ರಿಟರ್ನ್ ಆದಾಗ ಅವರ ಪ್ಲಾನಿಂಗ್ಸ್ಗಳು ಏನೇನಿರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಹೋದ್ ಬಾರಿನೇ ಹಾಗೇದಿದ್ರೆ ಚೆನ್ನಾಗಿರೋದು, ಬಟ್ ಈ ಬಾರಿ ಇನ್ನೂ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ನೋಡೋಣ, ಈ ಬಾರಿ ನಮ್ಮ ರೋಮನ್ ರೈನ್ಸ್ ಅವರು ಪ್ಯೂರ್ ಬೇಬಿ ಫೇಸ್ ಆಗಿ ರಾಕ್ ಅವರ ವಿರುದ್ಧ ರಿಟರ್ನ್ ಆಗ್ತಾರೆ. ಆ ಕಡೆ ಹೀಲ್ ರಾಕು, ಈ ಕಡೆ pure baby face Roman Reigns. ಯಾವ ರೀತಿ ಇರುತ್ತೆ ಗುರು ಸಿನಾರಿಯೋ? ನಾನಂತೂ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ ರಸ್ಸಲ್ ಮೇನಿಯಾ ಫಾರ್ಟಿ ಒನ್ಗೆ. ನೋಡೋಣ ಗೈಸ್, ಡಬ್ಲ್ಯೂ ಡಬ್ಲ್ಯೂ ಪ್ಲಾನ್ಸ್ಗಳು ಹಾಗೆ ರಾಕ್ ಅವರ ಪ್ಲಾನ್ಸ್ಗಳು ಏನೇನಾಗಿರುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ, ಈ ಬಾರಿ ನಮಗೆ ರೋಮನ್ ರೈನ್ಸ್ ಹಾಗೆ ರಾಕ್ ಅವರ ಮ್ಯಾಚ್ ರಸ್ಸಲ್ ಮೇನಿಯಾ ಫಾರ್ಟಿ ಒನ್ ನಲ್ಲಿ ನೋಡೋದಕ್ಕೆ ಸಿಗುತ್ತೋ ಅಥವಾ ಡಬ್ಲ್ಯೂ ಡಬ್ಲ್ಯೂ ಅವರು ರಾಕ್ ಹಾಗೆ ಕೋಡಿ ರೋಡ್ಸ್ ಅವರ ಮ್ಯಾಚ್ ನ ಬುಕ್ ಮಾಡ್ತಾರೋ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋಷ್ಟೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.